ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇಲ್ಲಿ ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. ಇಲ್ಲಿ number one two three pick ಕಾರ್ಡ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರಿಸಲ್ಟ್ ಆಗ್ತಾ ಇದೆ ಮೂರು ಕಲರಲ್ಲಿ ನೋಡೋಣ. Number one, number number one, number two, number three ಇದೆ ಇಲ್ಲಿ. ಇದರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಪ್ರೇಯರ್ ಮಾಡಿ ತೊಗೊಳ್ಳಿ. ಪ್ರೇಯರ್ ಮಾಡಿ ತೊಗೊಂಡ ನಂತರ ಸಾರಿ ಪ್ರೇಯರ್ ಮಾಡಿದ್ರ ಅಂತ ಅಂದ್ಕೊಂಡಿದ್ದೀನಿ. ಇದು ನಂಬರ್ ಒನ್ ಏನಿದೆ ಅಂತ ನೋಡೋಣ. ಇದು ನಂಬರ್ ಒನ್ ನಂಬರ್ ಒನ್ ಏನಿದೆ ಅಂತ ನೋಡೋಣ. ಫಸ್ಟು ಯಾವ ದೇವರ ಆಶೀರ್ವಾದ ನಿಮ್ಮ ಜೀವನಕ್ಕೆ ಇದೆ ಅಂತ ನೋಡೋಣ. ಅರ್ಧನಾರೀಶ್ವರರ ಆಶೀರ್ವಾದ ಇದೆ. ಪತಿ ಪತ್ನಿಯರ ಜೊತೆ, ಗಂಡ ಹೆಂಡತಿಯ ಜೊತೆ ನೀವು ತುಂಬಾ ಖುಷಿಯಾಗಿ ಇರ್ತೀರಾ. ಇದಾದ ನಂತರ ಹುಣ್ಣಿಮೆ ನಂತರ ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಇರುತ್ತೆ. ಆ ದುಡ್ಡು ಕೂಡ ಬರುವಂಥ ಸಾಧ್ಯತೆಯೂ ಇದೆ ಈ ವೀಕ್ ಸಾರಿ ಈ ಹುಣ್ಣಿಮೆ ಕಳೆದ ನಂತರ ಅಂತಲೂ ಇದೆ. ಅವರ ಆಶೀರ್ವಾದ ನಿಮಗೆ ಸಿಕ್ಕಿರೋದ್ರಿಂದ ತುಂಬ ಖುಷಿಯಾಗಿ ಆನಂದದಿಂದ ಇರುವಂಥದ್ದು, ಮತ್ತು ದುಡ್ಡು ಕೂಡ ಬರುವಂಥದ್ದು, ಹ್ಯಾಪಿನೆಸ್ ಆಗಿರುವಂಥದ್ದು, ಒಂದು ಬ್ಲೆಸ್ಸಿಂಗ್ಸ್ ಶಿವ ಮತ್ತು ಪಾರ್ವತಿಯಿಂದ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಯಾರೆಲ್ಲ ಇಲ್ಲಿ ದೂರ ಇದ್ರಿ ನಿಮ್ಮ ಪರ್ಸನ್ನಿಂದ ಅವರು ಕೂಡ ಒಂದಾಗುವಂಥ ಸಾಧ್ಯತೆ ಕೂಡ ಇದೆ. ನೀವು ನಿಮ್ಮ ಒಂದು ಮದುವೆಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ, ನನಗೆ ಈ ಥರ ಹುಡುಗ ಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದೇ ಥರ ನಿಮಗೆ ಹುಡುಗ ಸಿಗುವಂಥದ್ದು, ಎಂಗೇಜ್ಮೆಂಟ್ ಕೂಡ ಆಗುವಂಥದ್ದು, ಮ್ಯಾರೇಜ್ ಕೂಡ ಆಗುವಂಥದ್ದು. ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ ಫೈ ಇದ್ರ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ನಿಮ್ಮ ಪರ್ಸನ್ ನಿಮಗೆ ಬರುವಂಥದ್ದು, ಸಿಗುವಂಥದ್ದು. ಯಾರೆಲ್ಲ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಗಳು ಇದ್ವು ಅದು ಕೂಡ ಪರಿಹಾರ ಆಗುವಂಥದ್ದು ಈ ಮಂತಲ್ಲಿ, ಈ ಹುಣ್ಣಿಮೆ ಕಳೆದ ನಂತರ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಖುಷಿಯಾಗಿ ಇರ್ತೀರಾ ಈ ಈ ಹುಣ್ಣಿಮೆ ಕಳೆದ ನಂತರ ಅಂತ ಇದೆ. ಏನು ಬದಲಾವಣೆಗಳು ಅಂತ ಅಂದರೆ, ಈ ಸಿಚುವೇಶನ್ಗಳು ಏನಿದ್ದಾವೆ ಆ ಸಿಚುವೇಶನ್ಗಳಿಂದ ನೀವು ಹೊರಗಡೆ ಬರ್ತಾ ಇದ್ದೀರಾ ಅಂತಲೂ ಇಲ್ಲಿ ಇದೆ. ಏನೋ ಬರೋದು, ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಏನೋ ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಸದ್ಯಕ್ಕೆ ಅದು ಸಿಗೋದಿಲ್ಲ, ವೆಯ್ಟಲ್ಲಿ ಇಟ್ಕೊಳ್ಳಿ ನೀವು ಅಂತ ಇರುವಂಥದ್ದು. ಸದ್ಯಕ್ಕೆ ಈ ಪರಿಸ್ಥಿತಿಯಿಂದ ಏನೂ ಸಿಗ್ತಾ ಇಲ್ಲ. ಈ ಹುಣ್ಣಿಮೆ ಕಳೆದ ನಂತರ ನನ್ನ ಜೀವನಕ್ಕೆ ಏನೋ ಒಂದು ಆಗುತ್ತೆ ಅಂದರೆ ಅದರಿಂದಲೂ ಕೂಡ ಒಂದು ಸ್ವಲ್ಪ ಸಿಚುವೇಶನ್ಗಳು ಬದಲಾವಣೆ ಆಗ್ತಾ ಇಲ್ಲ, ಅಲ್ಲೇ ಇರುತ್ತೆ ಅದು ಅಂತಲೂ ಇದೆ ಕೆಲವರ ವಿಚಾರದಲ್ಲಿ. ಇನ್ನು ಕೆಲವರ ವಿಚಾರದಲ್ಲಿ ಏನೋ ಒಂದು ಬರೋ ಬರೋದಿಲ್ಲ, ಏನೋ ಒಂದು ಬರೋದು ಬೇಡ ಅಂತಲೂ ಕೂಡ ಯೋಚನೆ ಮಾಡಿರ್ಬೋದು, ಅದು ಕೂಡ ಬರ್ತಾ ಇಲ್ಲ. ಬರೋದು ಬೇಡ ಅಂತ ಯಾರೆಲ್ಲ ಯೋಚನೆ ಮಾಡಿದ್ರಿ ಅದು ಬರೋದು ಬೇಡ ಅಂತ ಅದು ಬರ್ತಾ ಇಲ್ಲ ಅಂತ ಇದೆ. ಏನು ಸಿಚುವೇಶನ್ಗಳು ಪರಿಸ್ಥಿತಿಗಳು ಇದ್ದವು ಅದು ಬರೋದಿಲ್ಲ, ಯೋಚನೆನ ಮಾಡಬೇಡಿ ಅಂತಲೂ ಇದೆ. ಮತ್ತು ಈ ರಾಶಿಯಲ್ಲಿ ಯಾವ ದಾರಿ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ, ಸದ್ಯಕ್ಕೆ ಅದೇ ದಾರೀಲಿ ಇದ್ದೀರಾ ನೀವು, ಆ ದಾರಿಲೇ ಮುಂದೆ ಹೋಗಿ ಅಂತಲೂ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತಾಯಿ ಕಡೆ ತಾಯಿಯ ಆಶೀರ್ವಾದನ ತಗೊಳ್ಳಿ. ನೀವು ನಿಮ್ಮ ತಾಯಿಯಿಂದ ಒಂದು ಏನೋ ಒಂದು ಸಿಚುವೇಶನ್ಗಳು ಇರ್ಬೋದು, ಅವರು ಸಾಫ್ಟಾಗಿ ನಿಮಗೆ ಏನೋ ಒಂದು ಸೊಲ್ಯೂಷನ್ನ ಕೊಡ್ತಾರೆ. ಆ ಇಂಟ್ಯೂಷನ್ ಬಗ್ಗೆನ ಫೀಲ್ ಮಾಡ್ತಾರೆ ಅವರು, ಇಂಟ್ಯೂಷನ್ನಿಂದ ನಿಮಗೆ ಹೇಳ್ತಾರೆ. ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದಾರೆ ಅವರು, ಅವ್ರ ಮಾತನ್ನು ಕೇಳಿ ಅವರ ಆಶೀರ್ವಾದನ ತಗೊಳ್ಳಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ತಾಯಿ ನಿಮಗೆ ಸಿಕ್ಕಿರುವಂಥದ್ದು. ಮತ್ತು ಅಬೌಂಡೆನ್ಸ್, ಅವರಿಂದ ನಿಮ್ಮ ಜೀವನಕ್ಕೆ ಒಂದು ಅಬೌಂಡೆನ್ಸ್ ಬರುವ. ನೀವು ಇಲ್ಲಿ ನಿಮ್ಮ ತಾಯಿಯ ಆಶೀರ್ವಾದನ ತಿಳ್ಕೊಳ್ಳಿ. ತುಂಬ ಸುಂದರವಾಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ, ತುಂಬ ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಪ್ರೆಗ್ನೆನ್ಸಿ ಕೂಡ ಆಗುವಂಥ ಸಾಧ್ಯತೆ ಇದೆ, ಪ್ರೆಗ್ನೆನ್ಸಿ ಕೂಡ ಆಗ್ತೀರಾ ಅಂತ ಇರುವಂಥದ್ದು. ಮತ್ತು ಇಲ್ಲಿ ಸೋಲ್ಮೇಟ್ ಎನರ್ಜಿ ಅಂದರೆ ನಿಮಗೆ ಪಾಸ್ಟ್ ಲೈಫ್ ಎನರ್ಜಿ ಇವರಾಗಿರ್ತಾರೆ. ಈಗ ಬರುವಂಥ ವ್ಯಕ್ತಿಗಳು ಕೆಲವರ ಜೀವನಕ್ಕೆ ಇವಾಗ ಸದ್ಯಕ್ಕೆ ಬರ್ತಾ ಇದ್ದಾರೆ. ನೀವು ಅಂದ್ಕೊಂಡಿರೋ ಥರ ಯಾರು ಇಲ್ಲಿ ಮ್ಯಾರೇಜ್ ಕೂಡ ಆಗುವಂಥದ್ದು ಅಂತ ಹೇಳಿದ್ನಲ್ವ, ಅವರು ಪಾಸ್ಟ್ ಲೈಫಲ್ಲೂ ರಿಲೇಷನ್ಶಿಪ್ಪಲ್ಲಿ ಇರುವಂಥ ವ್ಯಕ್ತಿಗಳಾಗಿರ್ತಾರೆ. ಅವ್ರ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿರುವಂಥವ್ರು ಕೂಡ ಇದ್ದಾರೆ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ, ನಿಮ್ಮಿಬ್ಬರ ಬಗ್ಗೆ ತಿಳ್ಕೊಂಡಿದ್ದಾರೆ. ನೀವು ಪಾಸ್ಟ್ ಲೈಫ್ ಇಂದನೂ ಕೂಡ ಇದ್ದೀರಾ ಅನ್ನೋ ವಿಷಯಗಳು ಅವ್ರಿಗೆ ಗೊತ್ತಾಗುವಂಥದ್ದು. ನಿಮ್ಮ ಪಾಸ್ಟ್ ಲೈಫ್ ರಿಲೇಷನ್ಶಿಪ್ ಈ ಈ ಸಂಬಂಧ ಮುಂದೆ ಕಂಟಿನ್ಯೂ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ ಕೂಡ ನೀವು ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಕೂಡ ಇಲ್ಲಿ ಒಂದು ಪಾಸ್ಟ್ ಲೈಫ್ ಎನರ್ಜಿ ಅಂತ, ಸಾರಿ ಪಾಸ್ಟ್ ಲೈಫ್ ರಿಲೇಷನ್ಶಿಪ್ ಅಂತ ಅವ್ರಿಗೆ ಗೊತ್ತಾಗಿರುವಂಥದ್ದು. ತುಂಬಾ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ತಾರೆ. ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಅವ್ರಿಗೆ ಆಗೋದಿಲ್ಲ ಅಂತ ಇರುವಂಥದ್ದು. ತುಂಬ ಅದ ತುಂಬಾ ಲವ್ ಮಾಡುವಂಥ ವ್ಯಕ್ತಿಗಳು, ತುಂಬ ಇಷ್ಟಪಡುವಂಥ ವ್ಯಕ್ತಿಗಳು ಆಗಿರ್ತಾರೆ ಅಂತಲೂ ಇದೆ ಇಲ್ಲಿ. Thank you so much. ಎಲ್ಲರಿಗೂ ಧನ್ಯವಾದಗಳು. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ ಅವ್ರದ್ದು ಇದಾಗಿರುತ್ತೆ. ಅವರಿಗೆ ಬ್ಲೆಸ್ಸಿಂಗ್ ಆಫ್ ಸ್ಪಿರಿಚುವಲ್ ಅವೇರ್ನೆಸ್ ಅಂತ ಅಂದರೆ ನೀವು ದೇವರ ಬಗ್ಗೆ ಜಾಸ್ತಿ ಆಧ್ಯಾತ್ಮಿಕದ ಕಡೆ ಬಗ್ಗೆ ಗಮನನ ಕೊಡ್ತೀರಾ ನೀವು, ಅದರ ಅವರ ಅನುಗ್ರಹನ ತಗೋತೀರಾ ನೀವು. ತುಂಬ ಅವೇರ್ನೆಸ್ ಇದೆ ಅಂದರೆ ನೀವು ಒಂದು ಸ್ಪಿರಿಚುವಲಿ ಅಂದರೆ ಆಧ್ಯಾತ್ಮಿಕವಾಗಿ ಗಮನನ ಕೊಡೋದು, ಜಾಸ್ತಿ ಯೋಗ ಮಾಡೋದು, ಮೆಡಿಟೇಷನ್ ಮಾಡೋದು, ಇಲ್ಲ ದೇವರ ಬಗ್ಗೆ ತಿಳ್ಕೊಳ್ಳೋದು, ಅವರ ಪ್ರೇಯರ್ ಮಾಡುವಂಥದ್ದು ತುಂಬಾ ಕಲೀತೀರಾ. ತುಂಬ ಬ್ಲೆಸ್ಸಿಂಗ್ಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಭದ್ರಕಾಳಿಯವರ ಆಶೀರ್ವಾದ ಇರೋದ್ರಿಂದ ನಿಮಗೆ ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನಿಮ್ಮ ಡ್ರೀಮ್ ಬಗ್ಗೆ ಏನೆಲ್ಲ ಪ್ಲ್ಯಾನನ್ನು ಇಟ್ಕೊಂಡಿದ್ರಿ, ಆ ಪ್ಲ್ಯಾನ್ ಇನ್ನೂ ಒಂದು ಸ್ವಲ್ಪ ಯೋಜನೆಗಳನ್ನು ಮಾಡ್ಕೋಬೇಕಾಗಿದೆ. ನೀವು ಇನ್ನೂ ಒಂದು ಸ್ವಲ್ಪ ಈ ಹುಣ್ಣಿಮೆ ಕಳೆದ ನಂತರ ಇನ್ನೂ ತುಂಬ ಪ್ಲ್ಯಾನ್ಸ್ಗಳನ್ನು ಮಾಡ್ಕೊಳ್ಳಿ, ಯೋಜನೆಗಳನ್ನು ಮಾಡ್ಕೊಳ್ಳಿ. ಅದ್ರ ಮುಖಾಂತರ ನಿಮ್ಮ ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ತೀರಾ ಅಂತ ಇದೆ. ಅದ್ರ ಕಡೆ ಗಮನನ ಕೊಡಿ. ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮ ಡ್ರೀಮ್ಗಳು ಸಕ್ಸಸ್ ಆಗೋದ್ರಲ್ಲಿ ಇದೆ. ಮತ್ತು ನೀವು ನಂಬಿಕೆನ ಇಟ್ಕೊಳ್ಳಿ ದೇವರ ಮೇಲೆ. ನೀವು ಏನು ಆಗೋಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅದು ಆಗೋ ಸಾಧ್ಯತೆ ತುಂಬಾ ಇದೆ. ನೀವು ಅಂದ್ಕೊಂಡಿರೋದಕ್ಕಿಂತ ಇದು ಆಗೋದಿಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಈ ಹುಣ್ಣಿಮೆ ಕಳೆದ ನಂತರ ಆಗೋದ್ರಲ್ಲಿ ಇದೆ. ನೀವು ಅಂದ್ಕೊಂಡಿರೋದು ಅಸಾಧ್ಯವಾದದ್ದು ಕೂಡ ಸಾಧ್ಯ ಆಗುವಂಥ ಸಿಚುವೇಶನ್ಗಳು ಈ ಹುಣ್ಣಿಮೆ ಕಳೆದ ನಂತರ ಬರ್ಬೋದು ಅಂತಲೂ ಇದೆ. ಕೆಲವರಿಗೆ ಇಲ್ಲಿ ಇಬ್ಬರ ರಿಲೇಷನ್ಶಿಪ್ಪಿಂದ ಮೋಸ ಆಗುವಂಥದ್ದು ಇದೆ. ನಿಮ್ಮ ರಿಲೇಷನ್ ಕಡೆಯಿಂದ ಏನೋ ನಿಮಗೆ ಗೊತ್ತಿರೋರಿಂದ ತುಂಬ ಪ್ರಾಬ್ಲಮ್ಸ್ಗಳಾಗುವಂಥ ಸಾಧ್ಯತೆ ಇದೆ. ಹುಷಾರಾಗಿ ಇರಿ ನೀವು. ನಿಮ್ಮ ರಿಲೇಷನ್ಶಿಪ್ ಇಂದನೂ ಇರ್ಬೋದು, ನಿಮ್ಮ ರಿಲೇಷನ್ ಇಂದನೂ ಇರ್ಬೋದು, ನಿಮ್ಮ ಜೊತೆ ಇರ್ಬೋದು, ಅವರು ನಿಮ್ಮ ಜೊತೆನೇ ನಗ್ನಗ್ತಾ ಇರುವಂಥ ವ್ಯಕ್ತಿಗಳು ಕೂಡ ಇರ್ಬೋದು. ಬಟ್ ಅವರು ನೀವು ತುಂಬ ಎತ್ತರವಾಗಿ ಬೆಳೀತಾ ಇದ್ರು ಅನ್ನೋ ಕಾರಣಕ್ಕೆ ತುಂಬ ವಿನ್ ಆಗಬಾರ್ದು ಅನ್ನೋದಕ್ಕೆ ಅವರು ಏನೋ ಒಂದು ಪ್ರಾಬ್ಲಮ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾ ಇರ್ಬೋದು. ನಿಮ್ಮ ಲೈಫಲ್ಲಿ ಒಂದು ಏನೋ ಒಂದು ಪ್ರಾಬ್ಲಮ್ಸ್ಗಳನ್ನು ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರುವಂಥ ವ್ಯಕ್ತಿಗಳಿಂದನೇ ಕೂಡ ಏನೋ ಮೋಸ ಆಗ್ತಾ ಇದೆ. ಅದ್ರ ಕಡೆ ಗಮನನ ಕೊಡಿ, ನಿಮ್ಮ ಲೈಫ್ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ನೀವು ನಿಮ್ಮ ಪರ್ಸನಿಂದ ಏನಿದೆ ಅಂತ ಅಂದರೆ ಸಂದೇಶ, ನೀವು ಪ್ರೀತಿಗೆ ಅರ್ಹರಾಗಿದ್ದೀರಾ, ಪ್ರೀತಿನ ಕೊಡೋದಕ್ಕೆ ಅರ್ಹರಾಗಿದ್ದೀರಾ. ನೀವು ತುಂಬ ಪ್ರೀತಿನ ಕೊಡೋದ್ರಲ್ಲಿ ತುಂಬ ತುಂಬ ಪ್ರೀತಿನ ಕೊಡ್ತೀರಾ ನೀವು ಎಲ್ರಿಗೂ ಕೂಡ. ಆ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ಪ್ರೀತಿನ ಎಲ್ರಿಗೂ ಹಂಚುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ ಇದಾದಮೇಲೆ ಅಂತಲೂ ಇದೆ. ಅದು ಹುಣ್ಣಿಮೆ ನಂತರ ನಿಮ್ಮ ಪರ್ಸನ್ನಿಂದ ಏನಂತ ಅಂದರೆ ತುಂಬ ಪ್ರೀತಿ ನಿಮ್ಮ ನಿಮಗೇನೆ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Thank you so much ಎಲ್ಲರಿಗೂ.
ನಂಬರ್ ತ್ರೀ ಯಾರೆಲ್ಲ ಚೂಸ್ ಮಾಡಿದ್ದೀರಾ ಅವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಮಾತಾರದಿಂದ blessing of business success. Business ಕಡೆ ಯಾರೆಲ್ಲ ಗಮನ ಕೊಟ್ಟಿದ್ದೀರಾ ಅದರಲ್ಲಿ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ನೀವು. ಈ ಹುಣ್ಣಿಮೆ ಕಳೆದ ನಂತರ ಬಿಸ್ನೆಸ್ ತುಂಬ ಗ್ರೋತ್ ಕಾಣುವಂಥದ್ದು, ಕೆಲಸದ ವಿಚಾರವಾಗಿಯೂ ಕೂಡ ಒಂದು ಸಕ್ಸಸ್ಸನ್ನು ಕಾಣ್ತೀರಾ ಇಲ್ಲಿ. ಒಂದು ಸಕ್ಸಸ್ ಅಂತಂದರೆ ಒಂದು ಜಾಬ್ ಮಾಡ್ತಾ ಇದ್ದರೆ ಜಾಬ್ ಕೂಡ ಆಗುವಂಥದ್ದು, ಬಿಸ್ನೆಸ್ ಮಾಡ್ತಾ ಇದ್ದರೆ ಬಿಸ್ನೆಸ್ ಕೂಡ ತುಂಬ ಸಕ್ಸಸ್ಸನ್ನು ಕಾಣುವಂಥದ್ದು. ಕೆಲಸದ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದರೆ ಕೆಲಸ ಕೂಡ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಅಂದ್ಕೊಂಡಿರೋ ಥರನೇ ಎಲ್ಲ ಆಗುವಂಥದ್ದು ಕೆಲಸದ ವಿಚಾರವಾಗಿ ಅಂತ ಇದೆ. ಈ ಈ ಹುಣ್ಣಿಮೆ ಕಳೆದ ನಂತರ ನೀವು ಸ ಸರೆಂಡರ್ ಆಗಬೇಕಾಗಿದೆ, ದೇವರಿಗೆ ಪ್ರಾರ್ಥನೆ ಮಾಡ್ಕೋಬೇಕಾಗಿದೆ. ಏನೋ ಒಂದು ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುವಂಥದ್ದು ಇದೆ. ದಯವಿಟ್ಟು ನೀವು ದೇವರನ್ನ ಸರೆಂಡರ್ ಆಗಿ ಈ ಟೈಮಲ್ಲಿ ನೀವು ಹೀಲ್ ಮಾಡ್ಕೋಬೇಕಾಗಿದೆ. ಈ ಹುಣ್ಣಿಮೆ ಕಳೆದ ನಂತರ ಇದನ್ನು ಯಾರೆಲ್ಲ ಚೂಸ್ ಮಾಡಿದ್ದೀರಾ ಅವರು ಏನೋ ಒಂದು ಪ್ರಾಬ್ಲಮ್ಸ್ಗಳು ಬರುವಂಥ ಸಾಧ್ಯತೆ ಇದೆ. ಪ್ಲೀಸ್ ಇದು ಒಂದು ಸಂದೇಶ ಅಂತನಾದರೂ ತಿಳ್ಕೊಬೋದು. ನೀವು ಹೀಲ್ ಮಾಡ್ಕೋಬೇಕಾಗಿದೆ. ಈ ಮಂತಲ್ಲಿ ಈ ಸಾರಿ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಏನೋ ಒಂದು ಪ್ರಾಬ್ಲಮ್ಸ್ಗಳಾಗ ಆಗ್ಬೋದು. ದಯವಿಟ್ಟು ನೀವು ಹೀಲ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಒಂದು ಹೀಲ್ ಮಾಡ್ಕೋಬೇಕಾಗಿದೆ, ಗುಣಪಡಿಸ್ಕೊಳ್ಬೇಕಾಗಿದೆ. ಅಂದರೆ ನೀವು ಮನಸ್ಸಲ್ಲಿರೋದನ್ನು ಶಾಂತವಾಗಿ ರಿಲ್ಯಾಕ್ಸ್ ಮಾಡಬೇಕಾಗಿದೆ. ರಿಲ್ಯಾಕ್ಸ್ ಅಂದರೆ ತುಂಬ ಕೂಲ್ ಆಗಬೇಕಾಗಿದೆ. ಅದ್ರ ಕಡೆ ಗಮನನ ಕೊಡಬೇಡಿ. ದೇವರ ಹತ್ರ ಸರೆಂಡರ್ ಆಗಿ ಎಲ್ಲ ಸಮಸ್ಯೆಗಳಿಗೂ ಆ ದೇವರು ಪರಿಹಾರ ಕೊಟ್ಟೆ ಕೊಡ್ತಾರೆ ಅಂತ ನಂಬಿಕೆನ ಇಟ್ಕೊಂಡು ನೀವು ದೇವರ ಹತ್ರ ಸರೆಂಡರನ್ನು ಮಾಡ್ಕೊಳ್ಳಿ, ದೇವರ ಪ್ರೇಯರನ್ನು ಮಾಡಿ ಅಂತ ಬಂತಿರುವಂಥದ್ದು. ಸೊ ಈ ವೀಕಲ್ಲಿ ಸಾರಿ ಈ ಹುಣ್ಣಿಮೆ ಕಳೆದ ನಂತರ ಇಲ್ಲೂ ಕೂಡ ಹುಣ್ಣಿಮೆ ಬಂದಿದೆ ನೋಡಿ. ಒಂದು ಪ್ರೀತಿ ವಿಚಾರದಲ್ಲಿ, ಒಂದು ಜಾಬ್ ವಿಚಾರದಲ್ಲಿ, ಒಂದು ಕೆರಿಯರ್ ವಿಚಾರದಲ್ಲಿ, ಒಂದು ಮನೆಯಲ್ಲಿ ಕೂಡ ಕೆಲಸ ಮಾಡ್ತಿರುವಂಥ ಜಾಗದಲ್ಲಿ ನೀವು ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಬಿಸ್ನೆಸ್ ವಿಚಾರದಲ್ಲಿ ಕೆಲವರು ಅದರಿಂದ ಕೂಡ ತುಂಬ ನೋವಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Number three, pile number three ಯಾರೆಲ್ಲ ಚೂಸ್ ಮಾಡಿದ್ದೀರಾ ಅವರು ಮನೇಲೂ ಕೂಡ ನೆಮ್ಮದಿನ ಇಲ್ಲ, ತುಂಬ ನೋವು ಕೊಡ್ತಾ ಇರುವಂಥದ್ದು, ನೋವು ಆಗ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ರಿಲೇಷನ್ಶಿಪ್ ವಿಚಾರದಲ್ಲೂ ಕೂಡ ಮೋಸ ಆಗುತ್ತೆ ಈ ವೀಕಲ್ಲಿ. ಮೈ ಗಾಡ್, ಈ ವೀಕಲ್ಲೆಲ್ಲ ಸಾರಿ, ಈ ಹುಣ್ಣಿಮೆ ಕಳೆದ ನಂತರ ರಿಲೇಷನ್ಶಿಪ್ ಕೂಡ ಇಂದನೂ ಕೂಡ ಒಂದು ಪ್ರಾಬ್ಲಮ್ಸ್ಗಳಾಗುವಂಥದ್ದು, ಪ್ರಾಜೆಕ್ಟ್ ಯಾವುದೋ ಒಂದು ಪ್ರಾಜೆಕ್ಟ್ ಕಡೆಯಿಂದನೂ ಕೂಡ ನಿಮಗೆ ನೋವಾಗುವಂಥದ್ದು ನಿಮ್ಮ ಕೆರಿಯರ್ ವಿಚಾರವಾಗಿಯೇ ನಿಮಗೆ ತುಂಬ ಎಲ್ಲೂ ಕೂಡ ಪ್ರೀತಿ ಸಿಗದೇ ಇರುವಂಥ ವಿ ಇದೆ ಇಲ್ಲಿ. ತುಂಬ ಡಿಸಪಾಯಿಂಟ್ ಆಗುವಂಥದ್ದು, ತುಂಬ ಬೇಜಾರಾಗುವಂಥದ್ದು, ತುಂಬ ಪೇಯ್ನ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಸದ್ಯಕ್ಕೆ ಎಲ್ಲವನ್ನು ಬಿಟ್ಟು ನಾನು ಹೋಗ ಹೋಗುವ ನಿರ್ಧಾರಗಳನ್ನು ಮಾಡುವಂಥದ್ದು ಈ ಹುಣ್ಣಿಮೆ ಕಳೆದ ನಂತರ ಆಗ್ಬೋದು. ಸದ್ಯಕ್ಕೆ ಎಲ್ಲದರಿಂದನೂ ಕೂಡ ನನಗೆ ತಲೆನೋವಿದೆ, ಇಲ್ಲಿಂದ ನಾನು ಎಲ್ಲಾದರೂ ಎಲ್ಲವನ್ನು ಬಿಟ್ಟು ಹೋಗೋಣ ಅನ್ನೋ ನಿರ್ಧಾರನೂ ಕೂಡ ಮಾಡುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ದಯವಿಟ್ಟು ಅಂಥ ನಿರ್ಧಾರಗಳನ್ನು ತಗೋಬೇಡಿ. ಅದಕ್ಕೆ ಮುಂಚೆನೇ ನಿಮಗೆ ಇಲ್ಲಿ ಸರೆಂಡರ್ ಆಗಿ ಡಿವೈನ್ ಹತ್ರ ಎಲ್ಲವೂ ಕೂಡ ಸರಿ ಹೋಗುವಂಥ ಸಿಚುವೇಶನ್ಗಳು ಬರುತ್ತೆ ಅಂತಲೂ ಇಲ್ಲಿ ಇದೆ. ದಯವಿಟ್ಟು ಯಾವುದೇ ಬ್ಯಾಡ್ ಥಿಂಕ್ಗಳನ್ನು ಬ್ಯಾಡ್ ಬ್ಯಾಡಾಗಿ ಯೋಚನೆ ಮಾಡುವಂಥದ್ದನ್ನು ನಿಲ್ಲಿಸಿ, ಕೆಟ್ಟದಾಗಿ ಯೋಚನೆನ ಮಾಡಬೇಡಿ. ನೀವು ಎಲ್ಲ ಸರಿ ಹೋಗುತ್ತೆ. ಹೀಲ್ ಮಾಡ್ಕೊಳ್ಳಿ. ಹೀಲ್ ಮಾಡ್ಕೊಂಡ ನಂತರ ದೇವರ ಹತ್ರ ಸರೆಂಡರ್ ಆಗಿ ಎಲ್ಲದಕ್ಕೂ ಕೂಡ ಒಂದು ಆನ್ಸರ್ ಸಿಗುತ್ತೆ ನಿಮಗೆ ಅಂತ ಇದೆ. ಫಸ್ಟು ನಿಮ್ಮ ಪರ್ಸನ್ ಕಡೆಯಿಂದ ಏನು ಸಂದೇಶ ಅಂದರೆ, ಪರ್ಸನ್ ನಿಮ್ಮ ಪ್ರೀತಿಯಿಂದ ಏನು ಹೇಳುತ್ತೆ ಅಂತ ಅಂದರೆ, ನೀವು ಮನಸ್ಸಿಂದ ಹೃದಯದಿಂದ ಹೃದಯ ಜೊತೆ ಮಾತಾಡ್ಕೊಳ್ಳಿ. ಮೇ ಮನಸ್ಸಿನ ಅಂದರೆ ಬಾಯಿ ಮುಖಾಂತರ ಮಾತಾಡೋದಕ್ಕಿಂತ ಮನಸ್ಸಿನ ಮುಖಾಂತರ ಮಾತಾಡ್ಕೊಳ್ಳೋದ್ರಿಂದ ನಿಮಗೆ ಏನೋ ಒಂದು ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ಬೋದು. ಮತ್ತು ನೀವು ಪ್ರಾಮಾಣಿಕವಾಗಿ ಮಾತಾಡಿ, ಪ್ರಾಮಾಣಿಕವಾಗಿ ಪರಸ್ಪರ ಮಾತಾಡೋದ್ರಿಂದ, ಓಪನ್ ಆಗಿ ಮಾತಾಡೋದ್ರಿಂದ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ನಿಮ್ಮ ಫೀಲಿಂಗ್ಸ್ಗಳನ್ನು ಓಪನ್ ಆಗಿ ಹೇಳ್ಕೊಳ್ಳಿ ಇಬ್ಬರೂ ಕೂಡ ಅಂತ ಇದೆ ಇಲ್ಲಿ. ನಿಮ್ಮಿಬ್ಬರ ನಿಮ್ಮಿಬ್ಬರ ಜೊತೆ ಇಲ್ಲೂ ಕೂಡ ದೇವರಿದ್ದಾರೆ, ಇಲ್ಲೂ ಕೂಡ ದೇವರು ಬಂದಿರುವಂಥದ್ದು. ಏಂಜಲ್ಸ್ ನಿಮ್ಮ ಜೊ ಸಪೋರ್ಟ್ಗೆ ಇದ್ದೇ ಇರ್ತಾರೆ. ಬಟ್ ನೀವು ಓಪನ್ ಆಗಿ ಇಲ್ಲ, ಓಪನ್ ಅಪ್ ಆಗಿ ಮಾತಾಡ್ಕೊಳ್ಳಿ. ಒಬ್ಬರು ಬೇಜಾರಲ್ಲಿ ಇದ್ದರೆ ಇನ್ನೊಬ್ಬರು ನೋವಲ್ಲಿ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ, ಫೀಲ್ ಮಾಡ್ತಾ ಇರುವಂಥದ್ದು. ಓಪನ್ ಆಗಿ ಮಾತಾಡಲಿಲ್ಲ ಅಂದರೆ ಯಾವುದೇ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಓಪನ್ ಆಗಿ ಮಾತಾಡಿ ಅಂತ ಬಂದಿರುವಂಥದ್ದು. Thank you so much ಎಲ್ಲರಿಗೂ. ಏನು ಅಂತ ಅಂದರೆ ಇವಾಗ ಒಂದು ಇಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ ಅಂತಲೂ ಇದೆ. Thank you so much. Please subscribe ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.